ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಇವತ್ತು ನಾನು ತುಂಬಾ ಸಿಂಪಲ್ ಹಾಗೆ ತುಂಬಾ ಟೇಸ್ಟಿಯಾಗಿರೋ ರಸಮ್ನ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ. ಮೊದಲು ಮಿಕ್ಸಿ ಜಾರ್ನ ತಗೊಂಡು ಅದಕ್ಕೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹಾಗೆಯೇ ಶುಂಠಿ. ನೆಕ್ಸ್ಟ್ ಇದಕ್ಕೆ ಟೊಮೆಟೊ, ಒಂದು ಹುಳಿ ಟೊಮೆಟೊನ ತಗೊಳ್ಳಿ. ಜಾಮೂನ್ ಟೊಮೆಟೊ ತಗೊಂಡ್ರೆ ಸಿಹಿ ಸಿಹಿ ಅನಿಸುತ್ತೆ. ಇದನ್ನು ಬೇಯಿಸೋದೇನಿಲ್ಲ, ಹಾಗೆ ಹಾಕಿದ್ರೆ ಆಗುತ್ತೆ. ನೆಕ್ಸ್ಟು ಜೀರಿಗೆ ಮತ್ತು ಅರಿಶಿನ, ಪೆಪ್ಪರು ಇದನ್ನು ಹಾಕ್ಕೊಬೇಕು. ನೆಕ್ಸ್ಟ್ ಒಂದು ಐದು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಕ್ಲೀ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಬರ್ಬೇಕು. ನೆಕ್ಸ್ಟು ಒಂದು ಬೌಲ್ನ ತಗೊಂಡು ಅದಕ್ಕೆ ಆ ಪೇಸ್ಟ್ ಮಾಡಿರ್ತೀವಲ್ವ ಅದನ್ನೆಲ್ಲ ಹಾಕಿ ನಿಮ್ಗೆ ಎಷ್ಟು ಬೇಕು ಅಷ್ಟು ನೀರನ್ನು ಹಾಕೋಬೇಕು. ಸ್ವಲ್ಪ ಸ್ಪೈಸಿ ಆಗಿದ್ದರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ, ಅದಕ್ಕೋಸ್ಕರ ನೀವು ಬೇಕು ಅಂದರೆ ಮೆಣಸಿನ್ಕಾಯಿನ ಜಾಸ್ತಿನೇ ಹಾಕ್ಕೊಳ್ಳಿ. ಮತ್ತು ಮೆಣಸನ್ನು ಅಷ್ಟೇ, ಪೆಪ್ಪರ್ನ ಎಷ್ಟು ಬೇಕು ಅಷ್ಟನ್ನು ಹಾಕ್ಕೊಂಡು ಅದನ್ನು ಹುರಿದ್ಕೊಂಡು ಬೆಚ್ಚಗೆ ಮಾಡಿ ಹಾಕ್ಕೊಂಡ್ರೂ ಆಗುತ್ತೆ, ಇಲ್ಲ ಹಾಗೆ ಹಾಕ್ಕೊಂಡ್ರೂ ಆಗುತ್ತೆ. ನೋಡಿ, ಈ ಥರ ನೀರು ತೊಗೊಂಡು ಆ ಮಿಕ್ಸಿ ಜಾರಲ್ಲಿತ್ತಲ್ವ ಆ ನೀರೆಲ್ಲ ಅದನ್ನೆಲ್ಲ ನೀರಲ್ಲಿ ಇದು ಮಾಡಿ ತೊಗೊಂಡು ನೆಕ್ಸ್ಟ್ ಇದಕ್ಕೆ ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣ ಹಾಕ್ಕೊಂಡು ನೆನೆ ಇಡಬೇಕು. ನೆನೆ ಇಟ್ಟು ಅದನ್ನು ಅಷ್ಟೇ ಕ್ಲೀನಾಗಿ ತೊಳ್ಕೊಂಡು ಆಮೇಲೆ ಹುಣಸೆಹಣ್ಣು ರಸ ನೆನೆ ಹಾಕಿರ್ತೀವಲ್ಲ ಆ ರಸನ ಹಾಕೊಳ್ಳಿ. ಇದನ್ನೆಲ್ಲ ಹಾಕೊಂಡ್ಮೇಲೆ ಚೆನ್ನಾಗಿ ಕುದಿ ಬರಬೇಕು. ಕುದಿ ಬರೋವರೆಗೂ ಕುದಿಸ್ತಾ ಇರಿ. ಆಮೇಲೆ ಇದು ಸ್ವಲ್ಪ ಕುದಿ ಬಂದಮೇಲೆ ಇದು ಉಪ್ಪಿಟ್ಕೊಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ಒಂದು ಸ್ಪೂನ್ ಉಪ್ಪನ್ನ ಉಪ್ಪನ್ನ ಹಾಕೋಬೇಕು. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಬೆಲ್ಲನ ಹಾಕೊಳ್ಳಿ. ಬೆಲ್ಲ ಹಾಕೊಳ್ಳೋದ್ರಿಂದನೂ ರಸಮ್ಗೆ ಬೆಲ್ಲ ಹಾಕಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇದೆಲ್ಲ ಸ್ವಲ್ಪ ಕುದಿ ಬಂದಮೇಲೆ ನಾನು ಹೋಮ್ ಮೇಡ್ ರಸಮ್ ಪೌಡರ್ನ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ಹಾಕೊತಾ ಇದ್ದೀನಿ. ಇದನ್ನು ರಸಮ್ ಪೌಡ್ರದ್ದು ರೆಸಿಪಿ ಏನಾದರೂ ಬೇಕಂತ ಹೇಳಿದರೆ ಮೆಸೇಜ್ ಮಾಡಿ, ನಾನು ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ನೆಕ್ಸ್ಟ್ ನಾನು ಪೆಪ್ಪರ್ನ ಮರ್ತ್ಬಿಟ್ಟಿದ್ದೆ, ಅದಕ್ಕೋಸ್ಕರ ಪೆಪ್ಪರ್ ಪೌಡರ್ನ ಹಾಕೊತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬ ಈ ಥರ ಕುದಿ ಬರೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳಿ. ಇದು ಚೆನ್ನಾಗಿ ಕುದಿ ಬಂದಾದಮೇಲೆ ಇದು ಸ್ವಲ್ಪ ಹೊತ್ತು ಆರೋದಕ್ಕೆ ಇಡಿ. ಆಮೇಲೆ ಇದನ್ನು ತಗೊಂಡು ಸೋಸ್ಕೊಳ್ಳಿ. ಈ ಥರ ಈ ಥರ ಎಲ್ಲ ಒಂದು ಬೌಲ್ಗೆ ಸೋಸ್ಕೊಬೇಕು. ಸೋಸ್ಕೊಂಡ್ರೆ ನಾವೆಲ್ಲ ರುಬ್ಬಿರ್ತೀವಲ್ವ, ಅದೆಲ್ಲ ಹಾಗಾಗಿ ಬಾಯಿಗೆ ಸಿಗುತ್ತೆ ಅಲ್ವಾ, ಅದನ್ನು ಸಿಗಬಾರ್ದು, ಮಕ್ಕಳೆಲ್ಲ ತಿನ್ನಲ್ಲ ಅಷ್ಟಾಗಿ. ಇದು ಮಕ್ಕಳಿಗೆ ಮಾಡಿಕೊಟ್ರೆ ಬೇಕಾದ್ರೆ ಮೆಣಸಿನ್ಕಾಯಿನೆಲ್ಲ ಕಡಿಮೆ ಹಾಕಿ, ಪೆಪ್ಪರ್ನ ಕಡಿಮೆ ಹಾಕಿ ಮಾಡಿಕೊಟ್ರೆ ಮಕ್ಕಳು ಅಷ್ಟೇ ಈ ಬಾಯಿಗೆ ಏನೂ ಸಿಗಲ್ಲ. ಈ ಶೀತ, ಕೆಮ್ಮು, ಜ್ವರ ಇದೆಲ್ಲ ಬಂದಾಗ ಈ ಥರ ರಸಮ್ನ ಮಾಡಿಕೊಟ್ರೆ ತುಂಬಾ ಹಾಗೇ ಕುಡಿಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಈ ಥರ ಎಲ್ಲನೂ ಸೋದಿಸ್ಕೊಂಡ್ರೆ ಈ ಥರ ಎಲ್ಲ ಬರುತ್ತೆ. ಅದನ್ನು ತೆಗೆದಿಟ್ಕೊಂಡು ನೆಕ್ಸ್ಟ್ ಇದನ್ನೆಲ್ಲ ಸೋದಿಸ್ಕೊಂಡಿದ್ವಲ್ಲ ಈ ರಸನ ಮತ್ತೆ ನಾವು ಅದೇ ಬೌಲ್ಗೆ ಹಾಕೊಬೇಕು. ನೆಕ್ಸ್ಟ್ ಇದನ್ನು ಸೈಡಲ್ಲಿ ಇಟ್ಕೊಂಡು ಇವಾಗ ಒಗ್ಗರಣೆನ ಕೊಡೋಣ. ಒಂದು ಒಗ್ಗರಣೆ ಪ್ಯಾನ್ನ ತೊಗೊಂಡು ಅದಕ್ಕೆ ಜೀರಿಗೆ ಮತ್ತು ಸಾಸಿವೆ, ಹಾಗೆಯೇ ಹಸಿ ಒಣಮೆಣ್ಸಿನ್ಕಾಯಿ, ಹಾಗೆಯೇ ಕರಿಬೇವು, ಸ್ವಲ್ಪ ಇಂಗು. ನೆಕ್ಸ್ಟು ಇದಕ್ಕೆ ಬೆಳ್ಳುಳ್ಳಿ. ನಾನು ಬೆಳ್ಳುಳ್ಳಿನ ಫಸ್ಟೇ ಆ್ಯಡ್ ಮಾಡಬೇಕಿತ್ತು, ಏನೋ ಮಿಸ್ ಮಾಡ್ಕೊಂಬಿಟ್ಟೆ, ಅದಕ್ಕೋಸ್ಕರ ಬೆಳ್ಳುಳ್ಳಿನ ಇವಾಗ ಹಾಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಅದು ಫ್ರೈ ಆಗಬೇಕು. ನೋಡಿ, ಈ ಥರ ಫ್ರೈ ಮಾಡಿಕೊಂಡು ನೆಕ್ಸ್ಟು ಒಗ್ಗರಣೆ ಎಲ್ಲ ತೊಗೊಂಡು ಬೌಲ್ಗೆ ಹಾಕ್ಕೊಳ್ಳೋಣ. ಹಾಂ ಹಾಕ್ಕೊಂಡೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ರಸಮ್ ಅಂತೂ ಸೂಪರಾಗಿ ಬಂತು. ಈ ಥರ ರಸಮ್ನ ಮನೇಲಿ ಟ್ರೈ ಮಾಡಿಕೊಡಿ, ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ರಸಮ್ ರೆಡಿ ಆಯಿತು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ರಸಮ್ ಸ್ಮೆಲ್ ಅಂತೂ ಸಖತ್ತಾಗಿರುತ್ತೆ.
ನೋಡಿ, ಸೂಪರ್ ಕಲರ್ಫುಲ್ಲಾಗಿ ಬಂದಿದೆ. ಈ ಥರ ರಸಂನ ನೀವು ಟ್ರೈ ಕೆಟ್ಟೋದಾಗ ಈ ಥರ ರಸಂನ ಮಾಡ್ಕೊಂಡ್ರಂತೂ ಸಖತ್ತಾಗಿರುತ್ತೆ. ನೆಕ್ಸ್ಟು ನಾನು ಇವತ್ತು ಸರ್ವ್ ಮಾಡ್ತಾಯಿದ್ದೆ ನೋಡಿ ರೈಸು. ರೈಸ್ ಜೊತೆ ಕೋಸಂಬರಿನ ಮಾಡಿದ್ದೆ ನಂಚ್ಕೊಳ್ಳೋಕ್ಕೆ. ರಸಂ ಜೊತೆ ಕೋಸಂಬರಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ರಸಂ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆಯೇ ನಾನು ಮಾವಿನಕಾಯಿನ ಉಪ್ಪಿನಕಾಯಿ ಹಾಕಿದ್ದೆ. ಈಗಂತೂ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಮಾವಿನಕಾಯಿ ಉಪ್ಪಿನಕಾಯಿ ಅಂತೂ ಪ್ರತಿಯೊಬ್ಬರು ಮನೇಲೂ ಇದ್ದೇ ಇದ್ದೇ ಇರುತ್ತೆ. ಊಟಕ್ಕೆ ಉಪ್ಪಿನಕಾಯಿ ಇಲ್ಲ ಅಂದರೆ ರುಚಿನೇ ಇಲ್ಲ ಅಲ್ಲ. ಹಾಗೆಯೇ ಮಜ್ಜಿಗೆನೂ ಮಾಡಿದ್ದೆ, ಸಖತ್ತಾಗಿತ್ತು. ಇವತ್ತಿನ ಮಧ್ಯಾಹ್ನದ ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಈ ರೆಸಿಪಿ ನಿಮ್ಗೆ ಏನಾದರೂ ಯೂಸ್ ಆಯಿತು ಹಾಗೆಯೇ ಇಷ್ಟ ಆಯಿತು ಅಂದರೆ ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಹಾಗೆಯೇ ಮೆಂಬರ್ಶಿಪ್ನ ತಗೊಳ್ಳಿ ಅಂತ ಹೇಳ್ತಾ thank you for watching. Bye, take care.